Hi hello friends, welcome to our channel. ಹೆಂಗದಿರಿ ಎಲ್ಲರೂ? ನೋಡ್ರಿ, ಇವತ್ತು ಅಮಾವಾಸ್ಯೆ ಐತಿ, ನಮ್ಮ ಮನೆದೇವ್ರಿಗೆ ಹೊಂಟೀವಿ. ಅಲ್ಲಿ ಹೋಗಿ ಏನೇನು ಮಾಡ್ತೀವಿ, ನಮ್ಮ ಮನೆದೇವ್ರು ಯಾವುದು ಅಂತ ನೋಡೋಣ. ಅದಕ್ಕಿಂತ ಮೊದಲು ನೀವೇನಾದರೂ ಇದು ಫಸ್ಟ್ ಟೈಮ್ ಏನಾದ್ರೆ ನಮ್ಮ ವಿಡಿಯೋ ನೋಡತ್ತಿದ್ರೆ, ನಮ್ಮ ಚಾನಲಿಗೆ ಬಂದಿದ್ರೆ ನಮ್ಮ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನೋಡಿರಿ, ನಾನು, ಮಹೇಶ, ಸಾನ್ವಿ ಮೂರು ಜನ ಹೊಂಟೀವಿ ಬೈಕ್ ಮೇಲೆ. ಸಾನು ಎಲ್ದ ಅಂತ ನೋಡತ್ತೀರಿ. ನೋಡ್ರಿ, ಇಲ್ಲಿ ಟ್ಯಾಂಕ್ ಮೇಲೆ ಆರಾಮ್ ಮಲ್ಕೊಂಡ್ಬಿಟ್ಟಾಳು. ನೋಡ್ರಿ, ಹೋಗುವಾಗ ಬೈಲಹೊಂಗಲ್ ಟೋಲ್ ಒಂದು ಹತ್ತೈತಿ. ನೋಡ್ರಿ, ಬಂತು ಬೈಲಹೊಂಗಲ. ಇದು ಮಾರ್ಕೆಟ. ಇಲ್ಲಿ ಚೆನ್ನಮ್ಮನ ಮೂರ್ತಿ ಐತಿ. ನೋಡ್ರಿ, ಇದು bus stop, Bailhongal bus stop. ನಾವು ಕಾಲೇಜ್ಗೆ ಹೋಗಬೇಕಾದ್ರೆ ಏನೂ ಇರಲಿಲ್ಲ, ಈಗ ಮಸ್ತ್ ಕಟ್ಟಿದಾರು. ನೋಡ್ರಿ, ಇದು ಗಣಾಚಾರಿ ಕಾಲೇಜ್ಗೆ ಹೋಗೋ ರೋಡ. ನಾವು ಕಲ್ತಿದ್ದದ ಕಾಲೇಜ್. ಇದು ಬೈಲಹೊಂಗಲ್ ಪೊಲೀಸ್ ಸ್ಟೇಷನ್. ನೋಡ್ರಿ, ಇದು KRCS English medium school. ನಮ್ಮ ಅಕ್ಕನ ಮಕ್ಕಳಿಬ್ಬರು ಇಲ್ಲೇ ಹೋಗ್ತಾರೆ. ಇದ್ರ ಬಾಜುಕನ ಮಹಿಳಾ ಕಾಲೇಜ್ ಐತಿ. ನೋಡ್ರಿ, ಅವರಪ್ಪ ಆಕಿನ ಎಷ್ಟು ಕೇರ್ ಮಾಡ್ತಾನು. ಆಕಿಗೂ ತ್ರಾಸಾಗಬಾರ್ದು, ನನಗೂ ತ್ರಾಸಾಗಬಾರ್ದು. ಆಕಿ ಆರಾಮ್ ಟ್ಯಾಂಕ್ ಮೇಲೆ ಮಲ್ಕೊಂಡಾಳು, ನಾ ಆರಾಮ್ ಹಿಂದೆ ಕುಂತೇನೆ. ನೋಡ್ರಿ, ಅಲ್ಲಿ ಗುಡ್ಡ ಕಾಣಿಸೋದೈತ್ಲ, ಅಲ್ಲಿ ಐತಿ ನೋಡ್ರಿ ನಮ್ಮ ದೇವ್ರ. ನೋಡ್ರಿ, ಈ ಕಡೆ ಎಲ್ಲ ಎಷ್ಟು ಚಂದ ಹಚ್ಚ ಹಸಿರೈತಿ. ನೋಡ್ರಿ, ಇದು ಕಾರಿಮನಿ. ಇದು ಕಾರಿಮನಿ ಊರ. ದೇವಸ್ಥಾನ ಊರು ಬಿಟ್ಟು 2 ಕಿಲೋಮೀಟ್ರ್ ಹೊರಗೈತಿ. ಈಗ ನೋಡ್ರಿ, ದೇವಸ್ಥಾನಕ್ಕೆ ಒಳಗೆ ಹೋಗೋದು ಮಲ್ಲಯ್ಯಜ್ಜಂದ ಮಹಾದ್ವಾರ. ನೋಡ್ರಿ, ಇದೆಲ್ಲ ಕಾರಿಮನಿ ಊರ.
ನೋಡ್ರಿ, ಅಮಾವಾಸ್ಯೆ ಐತಂತೇಳಿ ಎಷ್ಟು ಮಂದಿ ಹೊಂಟಾರು ನೋಡ್ರಿ. ನಮ್ಮ ಸಾನು ಇನ್ನೂ ಮಲ್ಕೊಂಡಾಳು. ದೇವಸ್ಥಾನ ಬಂದರೂ ಈಕೇನು ಹೇಳುವಂಗೆ ಕಾಣೋದಿಲ್ಲ. ನೋಡ್ರಿ, ಎಲ್ಲ ಕಾಡ್ಗತೆ ಐತಿ. ನೋಡ್ರಿ, ಎಲ್ಲ ಸುತ್ತಮುತ್ತ ಎಷ್ಟು ಚಂದ ಗುಡ್ಡ ಐತಿ. ಇಲ್ಲಿ ಬಸ್ಸಿಗೆ ಬಂದ್ರೆ 2 ಕಿಲೋಮೀಟರ್ ನಡ್ಕೊತ ಹೋಗಬೇಕು. ಇಲ್ಲಿ ಒಳಗೆ ಬಸ್ ಇಲ್ಲ. ನೋಡ್ರಿ, ಎಷ್ಟು ಜನ ಬಂದಾರ, ಎಷ್ಟು ಗಾಡಿಗಳು ನಿಂತಾವು.
ನೋಡಿ ಎರಡು ಗಾಡಿ ಅದಾವ.
ನೋಡ್ರಿ, ನಮ್ಮ ಸಾನು ಈಗ ಎದ್ಲು.
ಸಾನು, ಏ ಸಾನು, ಅಲ್ಲಿ ಬಂದು ರೀ ನಾವ.
ಅಲ್ಲಿ ಮಕ್ಕೊಂದಕ್ಕಿಲ್ಲ ನೋಡಿ. ಚಸ್ಮಾ ಕುಯ್ಕೊಂಡು ಆದ್ರೆ ಎರಡು ಅಲ್ಲಿ ಮುಕ್ಕೊಂಡಾಕಿ ಮಗ ಅಲ್ಲಿ ನೀ ಅಲ್ಲಿ ಊರಾಗ ಮುಕ್ಕೊಂಡಾಕಿ ಬರುವಾಗ ಇಲ್ಲಿ ಎದ್ದಿ.
ಚಾನು.
ಅಲ್ಲಿ ಮುಕ್ಕೊಂಡಾಕಿ ನೀ ಇಲ್ಲಿ ಎದ್ದಿ ಈಗ ಗಾಡಿ ಮೇಲೆ.
ಆಕೆ ಯೋಚನೆ ಮಾಡತ್ತಾಳ ಎಲ್ಲಿ ಬಂದವ ನಾವ್ ಅಂತೇಳಿ.
ಪ್ರಶ್ನೆ ಮಾಡತ್ತರಿ.
ಯಾಕೋ.
ಬಂದ್.
ನೋಡ್ರಿ, ದೇವ್ರಿಗೆ ಹೂವು ಹಣ್ಣ ಕಾಯಿ ತೊಗೊಂಡೇನಿ. ಅವ್ರ ಅಪ್ಪ ಆಕಿನ ಮೆಟ್ಲು ಹತ್ತಿಸ್ಕೊಂತ ಕರ್ಕೊಂಡು ಹೊಂಟಾನು.
ಒಂದು ಕಾಮಿಡಿ ಏನು ಗೊತ್ತ್ರಿ, ನಾನು ಮಹೇಶ ಎಷ್ಟು ಮಸ್ತ್ ರೆಡಿಯಾಗಿ ಬಂದೇವಿ. ನಮ್ಮ ಸಾನುನ ಹೆಂಗೆ ಕರ್ಕೊಂಡ್ ಮನ್ಯಾಗ ಹಾಕೋ ಪ್ಯಾಂಟ, ಮನ್ಯಾಗ ಹಾಕೋ ಅಂಗಿ ಹಾಕೊಂಡು ಕರ್ಕೊಂಡ್ ಬಂದೇವಿ ಆಕಿನ.
ಬಿಡಿಲ್ಲಿ.
ಹಾಯ್ ಸಣ್ಣು, ಹಾಯ್.
ಹಾಯ್ ಮಾಡು.
ಹಾಯ್ ನೋಡಲ್ಲ, ನಿದ್ದಿಗನಾಗದಾಳ್ರಿ ಈಗ. ನೋಡ್ರಿ, ನಮ್ಮ ಸಾನು ಎಲ್ಲ ಮೆಟ್ಲ ಹತ್ತಿ ಬಂದ್ಲು.
ಇದ ನೋಡ್ರಿ ಕಾರಿಮನಿ ಮಲ್ಲಯ್ಯಜ್ಜನ ಗುಡಿ. ಇವನ್ ನೋಡ್ರಿ, ಇವನ್ ಚಪ್ಪಲ್ ಯಾರ ತೊಗೊಂಡು ಹೋಗಿದ್ದಾರ ಅಂತೇಳಿ ಸಂಧ್ಯಾಗ ಹೋಗಿ ಚಪ್ಪಲ್ ಕಳ್ಯಾತ ನೋಡ್ರಿ.
ಜಡಿ ತಗ್ಸಾಗ ಬಂದಿದ್ದು ಹೇಳಿ ಬಂದಿಲ್ಲ ನಾ.
ಬಂದಿದ್ದಿಲ್ಲ.
ಬಂದಿದ್ದು.
ಹಾಂ.
ನಮ್ಮ ಸಾನು ನೋಡ್ರಿ, ನಾವು ಕಾಯಿ ಒಡ್ಸಾಕತ್ರ ಈಕಿ ಗುಡಿಯೆಲ್ಲ ಅಡ್ಡಾಡತ್ತಾಳು. ಅಲ್ಲಿ ಹೋಗಿ ನಿಂತಾಳ ನೋಡ್ರಿ, ಹಿಂದೆ ಕೈ ಕಟ್ಕೊಂಡು ಅಷ್ಟು ದೂರ ಹೋಗಿ ನಿಂತ.
ನೋಡ್ರಿ, ಜೋರ ಮಳಿ ಚಾಲೂ ಆತು. ನೋಡ್ರಿ, ಇಲ್ಲೇ ನಮ್ ಸಾನೂನ್ ಜಡಿ ತೆಗ್ದಿದ್ದು. ಇಲ್ಲೇ ಕುಂಡ್ರಿಸೆ ಜಡಿ ತೆಗ್ದಿದ್ದು ನಮ್ ಸಾನೂಂದ.
ನೋಡ್ರಿ, ಜೋರ ಮಳಿ ಬರಾತೈತಿ. ಗುಡಿ ಒಳಗೆ ಕುಂತೇವಿ, ಕೊಬ್ಬರಿ ತಿನ್ಕೊಂತ ಕುಂತೇವಿ ಮಳಿ ನಿಲ್ಲೋ ಮಟ ಅಂತ ಹೇಳಿ. ನೋಡ್ರಿ, ನಮ್ಮ ಸಣ್ಣ ಹೆಂಗೆ ತಿನ್ನತ್ತಾಳ.
ನೋಡ್ರಿ, ಇಷ್ಟೊತ್ತು ಮಳೆಯಾಗಿ ಮಳಿ ನಿಂತಿ ಈಗ. ಈಗ ಮ್ಯಾಗಿನ ದೇವ್ರಿಗೆ ಹೊಂಟೀವಿ. ಆಗಿಂದಕ್ಕೂ ಈಗಿಂದಕ್ಕೂ ಎಷ್ಟು ವ್ಯತ್ಯಾಸ ಐತ್ ನೋಡಿ ಮಹೇಶ. ಆಗ ಬೇಡ ಬೀಳ್ತಿ ಬೀಳ್ತಿ ಅಂದ್ರು ಓಡೋಡಿ ಬರ್ತೇವೆ.
ಹೆಂಗೆ ಇಳತ ನೋಡಿ. ದಡ್ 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 ಇಳುವ ಹೆಂಗೆ ಬ್ಯಾಲೆನ್ಸ್ ಮಾಡ್ತೀನಿ. ಸಾವನ್ ಇದ್ದಾಗ ಹೆಂಗೆ ಬರ್ತಾವ ನೋಡ. ಈಗ ಹಾಕೊಂಡು ನಡಿ. ನೋಡ. ಇದೆ ಇದೆ ಇದೆ.
ಪಪ್ಪ ಎಲ್ಲಿ ಹೋತು? ಎಲ್ಲಿ ಹೋತ್ ಪಪ್ಪ ನಿನ್ ಬಿಟ್ಟ? ನೋಡು, ಎಲ್ಲಿದಾರ ಪಪ್ಪ? ಎಲ್ಲಿದಾರ ನೋಡು, ನೋಡು ಪಪ್ಪ.
ಇಲ್ಲ ನಾನು ಅಂಜಿ ಅಂಜಿ ಬರತ್ ನಿಂಗ, ಅಂಜಿ ಬರತ್ತವ.
ಏ ಬಾ ಸಣ್ಣ. ಅಂತೂ ಇಂತೂ ಬಂದಲ್ಪ. Back to home. Bye Sanu.
Bye ಮಾಡು, ಬಾಯ್.
ಬಾಯ್. ನಾ ಬೇಡ.
ನೀ ಬೇಡ.
ನಾ ಬೇಡ ಸಾನು, ಹೂವ ಬೇಡ ಅಂತ.
ಬಾ, ಹತ್ತು ಪಟ್ಟ, ಮಳಿ ಬರ್ತದೆ.
ನೋಡ್ರಿ, ಮಳಿ ಬಂತಂತೇಳಿ ಅವ್ರ ಅಪ್ಪ ಆಕಿನ ಫುಲ್ ಪ್ಯಾಕ್ ಮಾಡಿಬಿಟ್ಟಾನ ತಂಡಿರ್ತೈತೆ ಅಂತೇಳಿ. ಆಕಿ ರಗ್ಲಿನ ಆಕಿನ ಫುಲ್ ಸುತ್ತಿಬಿಟ್ಟಾನು. ನೋಡ್ರಿ ಹೆಂಗೆ ಕುಂತ ಹಿಡ್ಕೊಂಡು.
ನೋಡ್ರಿ, ಮಳ್ಯಾಗ ಸಿಕ್ಕ ಹೆಂಗಾಗ್ಯಾತವು. ನಮ್ ಸಾನು ನೋಡ್ರಿ, ಬೆಚ್ಚಕ ಹೆಂಗ್ ಮಾಡಿದ ನೋಡಪ್ಪ. ಏ ಚಾನು, ಮಳಿ ಹೆಂಗ್ ಬರತೈತಿ? ಸೂಪರ್ ಸೂಪರ್ ಮಾಡಕ್ ಕೈ ಮುಚ್ಚಿಬಿಟ್ಟಿ.
ವಾಪಸ್ ಮನೆಗೆ ಬರೋಗಡ್ಕ ಫುಲ್ ಅಂದ್ರೆ ಫುಲ್ ಮಳೆ ಇತ್ತು. ಬೈಲಹೊಂಗಲ್ದಾಗ 2 ತಾಸು ನಿಂತರೂ ಮಳೆ ಕಡಿಮೆ ಆಗಲಿಲ್ಲ. ಹಂಗೆ ಮನೆಗೆ ಬಂದುಬಿಟ್ವಿ. ಸಾನು ತೋರ್ಸ್ಕೊಲಿಲ್ಲ, ಸಾನು ಬೆಚ್ಚಗೆ ಇದ್ಲು. ನಾನು ಮಹೇಶನ್ ಹಿಂದೆ ಕುಂತಿದ್ದಕ್ಕೆ ನಾನು ತೋರ್ಸ್ಕೊಲಿಲ್ಲ. ಗಾಡಿ ಹೊಡಿಯೋ ಮಹೇಶ್ ಒಬ್ಬ ಫುಲ್ ತೋರ್ಸ್ಕೊಂಬಿಟ್ಟ. ಅವಂಗ ತಂಡಿತೈತಿ, ಅವ ಕಾಸ್ಕೊಳತನು. ರಾತ್ ಮನೆಗೆ ಬರ್ಗೊಡ್ಕ 7:30 ಆಯ್ತು. ನೋಡ್ರಿ, ಅಪ್ಪ ಮಗಳ ಇಬ್ಬರು ಕಾಸ್ಕೊಂತ ಕುಂತಾರು.
ಇಲ್ಲ, ಈಗ ನೀನು ನೋಡ್ದ.
ನಿಮ್ಗೇನಾರ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you for watching.